ಎಲೆಕ್ಷನ್ ಅದು ಒಂದು ತುಂಬ ಎವ್ರಿ ಇಯರ್ ಆಗ್ತದಲ್ಲ, ಅದು ಒಳ್ಳೆ ಉಂಟು ಎಲೆಕ್ಷನ್. ಅದಕ್ಕೆ ಅವರು ಸಹ ತುಂಬ ಒಳ್ಳೆ ಮಾಡ್ತಾ ಇದ್ದಾರೆ, ನನ್ನ ತಂದೆ ಹೇಳಿದರು. ಅದಕ್ಕೆ ನನಗೆ ಅದು ಅದಕ್ಕೆ ಈ ವಿಲೇಜ್ಗೆ ಎಲ್ಲ ಅವರು ಹಣ ಕೊಟ್ಟು ಶೆಲ್ಟರ್ ಎಲ್ಲ ಕೊಟ್ಟಿದ್ದಾರೆ, ಅದೆಲ್ಲ ತುಂಬ ಮಾಡಿದ್ದಾರೆ ಅವರು. ಹಾಂ ಹೌದು, ಅವರು ಸಹ ತುಂಬ ಮಾಡಿದ್ದಾರೆ. ನನ್ನ ತಂದೆ ಸಹ ಹೇಳ್ತಾರೆ ಅವರ ಬಗ್ಗೆ ಎಲ್ಲ, ಅವರು ಸಹ ಒಳ್ಳೆ ಮಾಡ್ತಾರೆ.
ಯಾವ್ದು ಬರುತ್ತೆ ಅದು ನಮ್ಮ ಕೈಯಲ್ಲಿ ಅಂದರೆ ಇದೆ, ನಾವು ನೋಡ್ಬೇಕು ಯಾವುದು. ಮತ್ತು ಮುಂದೆನೂ ಅವರಿಗೂ ಕೊಡ್ತಾರೆ ಸುಮಾರು ಜನ, ನಾವು ಕೊಡ್ತೀವಿ. ನರೇಂದ್ರ ಮೋದಿ ಬೇಕು ಅವರು ನಮಗೆ ನೆಕ್ಸ್ಟ್
ಬೇಕು. 50-50 ಇದೆ ಅದು. ನಂಗೆ ಬೇಡ.
ಸಿದ್ದರಾಮಯ್ಯ ಒಳ್ಳೆ ಮಾಡಿದ್ದಾರೆ. ಹಾಗೆ ಯಡಿಯೂರಪ್ಪ ಅಷ್ಟಿದಿಲ್ಲ ನಮಗೆ ಯಡಿಯೂರಪ್ಪ.
ಅವರೊಂದು ಶಕ್ತಿ, ಅವರು ಬೇಕೇ ಬೇಕು ನಮಗೆ. ಸಿದ್ದರಾಮಯ್ಯ ಬೇಡ, ಸಾಕು.
Channel 9 ವಾಹಿನಿಯ ಸಮಸ್ತ ವೀಕ್ಷಕರಿಗೂ ಲೋಕಸಭಾ ಸಮರ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಜಿತೇಶ್ ಮ್ಯಾಂಗ್ಳೂರ್. ಇವಾಗಲೇ ಲೋಕಸಭಾ ಚುನಾವಣೆ ಎರಡೂ ಪಕ್ಷದ ಅಭ್ಯರ್ಥಿಗಳು ಇವಾಗಲೇ ನಾಮಪತ್ರವನ್ನು ಸಲ್ಲಿಸಿ ಆಗಿದೆ. ಈ ಕಡೆಯಿಂದ ಒಂದು ಕಡೆಯಿಂದ ನೋಡೋದಾದ್ರೆ ಪಕ್ಕಾ ಹಿಂದುತ್ವವಾದಿ ಅಂತ ಹೇಳ್ಬೋದು. ಬಿಜೆಪಿ ಪಕ್ಷದಿಂದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅವರು ಅಭ್ಯರ್ಥಿಯಾಗಿ ಕಂಡುಕೊಳ್ತಾ ಇದ್ದಾರೆ. ಇನ್ನೊಂದು ಕಡೆ ನೋಡಿದ್ರೆ ಕಾಂಗ್ರೆಸ್ ಪಕ್ಷದಿಂದ ಪದ್ಮರಾಜ್ ರಾಮಯ್ಯ ಅವರು ಅಭ್ಯರ್ಥಿಯಾಗಿ ಕಂಡುಕೊಳ್ತಾ ಇದ್ದಾರೆ. ಇವೆರಡರ ಮಧ್ಯದಲ್ಲಿ ಜನರ ಒಲವು ಯಾರ ಯಾರ ಕಡೆಗೆ ಇದೆ ಅನ್ನೋದನ್ನು ಕಂಡುಕೊಳ್ಳಿಕ್ಕೆ ನಾವಿವತ್ತು ಬಂದಿದ್ದೇವೆ. ಇವತ್ತು ನಾವು ಬಾವುಟಗುಡ್ಡೆಯಲ್ಲಿರುವ ಟಾಗೋರ್ ಪಾರ್ಕ್ ಮುಂಭಾಗದಲ್ಲಿದೆ. ಇಲ್ಲಿ ಹಾದು ಹೋಗುವಂಥ ಸ್ಥಳೀಯರು ಹಾಗೇನೆ ಕೆಲಸಗಾರರು ಹಾಗೇನೆ ಸ್ಟೂಡೆಂಟ್ಗಳು ನಮ್ಮ ಜೊತೆ ಇವಾಗ ಹಾದು ಹೋಗ್ತಾ ಇದ್ದಾರೆ. ಇವರ ಹತ್ರ ಒಂದಿಷ್ಟು ಮಾಹಿತಿಯನ್ನು ಕಂಡುಕೊಳ್ಳೋಣ. ಈ ಬಾರಿ ಯಾವ ಪಕ್ಷ ಗೆಲುವನ್ನು ಸಾಧಿಸುತ್ತೆ, ಯಾವ ಪಕ್ಷ ಉರುಳಿ ಬೀಳಬಹುದು ಅನ್ನುವ ಅನಿಸಿಕೆಯನ್ನ ನಾವು ಕಂಡುಕೊಳ್ಳಿಕ್ಕೆ ಬಂದಿದ್ದೇವೆ. ಇನ್ನೇನು ಕಾದ್ ನೋಡೋಣ ಜನರು ಯಾವ ರೀತಿ ಅನಿಸಿಕೆಯನ್ನು ಕೊಡ್ತಾರೆ ಅಂತ. ಎಸ್, ನಮ್ಮ ಜೊತೆ ಇನ್ನೊಂದು ಎರಡು ಸ್ಟೂಡೆಂಟ್ಸ್ಗಳಿದ್ದಾರೆ, ಅವ್ರ ಹತ್ರ ಕೇಳೋಣ ಈ ಬಾರಿ ಲೋಕಸಭಾ ಚುನಾವಣೆ ಯಾವ ಪಕ್ಷ ಉರುಳುತ್ತೆ, ಯಾವ ಪಕ್ಷ ಉಳಿಯುತ್ತೆ ಅಂತ. ಎಸ್, ನಮಸ್ತೆ, ತಮ್ಮ ಹೆಸರು?
ನನ್ನ ಹೆಸರು ದಿವ್ಯಾ.
ದಿವ್ಯಾ ಅಂತ.
ಸಾಕ್ಷಿ.
ಸಾಕ್ಷಿ ಅಂತ. ಓಕೆ, ಫಸ್ಟ್ ವೋಟರ್ಸ್ ಅಲ್ಲ ಈ ಬಾರಿ ನಿಮಗೆ?
ಹಾ ಹೌದು, ಫಸ್ಟ್ ವೋಟ್.
ಲೋಕಸಭೆ ಫಸ್ಟ್ ವೋಟ್. ಹೇಗೆ ಎಲೆಕ್ಷನ್ ಹೇಗೆ ಫೀಲ್ ಆಗ್ತದೆ?
ಎಲೆಕ್ಷನ್ ಅದು ಒಂದು ತುಂಬ ಎವ್ರಿ ಇಯರ್ ಆಗ್ತದಲ್ಲ, ಅದು ಒಳ್ಳೆ ಉಂಟು ಎಲೆಕ್ಷನ್.
ಮಾಡಬೇಕು ಅಂತ ಅನಿಸ್ತದೆ?
ಹಾಂ ಹೌದು, ಹೌದು, ನನಗೆ ಸಹ ನಾನು 17 ಇರುವಾಗ ನನಗೆ ವೋಟ್ ಮಾಡಲಿಕ್ಕೆ ಆಸೆ ಇತ್ತು. ಈಗ ನಾನು 18 ಆದೆ, ನಾನೀಗ ವೋಟ್ ಮಾಡ್ಬೋದು. ಹಾಂ ಹೌದು.
ಓಕೆ, ಈ ಬಾರಿ ಯಾವ ಪಕ್ಷ ಉಳಿಬಹುದು, ಯಾವ ಪಕ್ಷ ಉರುಳ್ಬಹುದು?
BJP ಬರ್ಬೋದು.
ಬಿಜೆಪಿ ಬರ್ಬೋದು.
ಹಾಂ ಹೌದು.
ಬಿಜೆಪಿ ಯಾಕೆ ಬರ್ಬೋದು?
ಯಾಕೆಂದರೆ ಅವರು ನನ್ನ ಪೇರೆಂಟ್ಸ್ ಸಹ BJP vote ಮಾಡ್ತಾರೆ, ಅದಕ್ಕೆ ಅವರು ಸಹ ತುಂಬ ಒಳ್ಳೆ ಮಾಡ್ತಾ ಇದ್ದಾರೆ, ನನ್ನ ತಂದೆ ಹೇಳಿದರು. ಅದಕ್ಕೆ ನನಗೆ ಅದು ಅದಕ್ಕೆ ವೋಟ್.
ಕಣ್ಣಿಗೆ ಕಾಣುವಂಥದ್ದು ಯಾವ ಕೆಲಸ ಒಳ್ಳೇದು ಮಾಡಿದ್ದಾರೆ ಬಿಜೆಪಿ?
ಅವರು ಈ ವಿಲೇಜ್ಗೆ ಎಲ್ಲ ಅವರು ಹಣ ಕೊಟ್ಟು ಶೆಲ್ಟರ್ ಎಲ್ಲ ಕೊಟ್ಟಿದ್ದಾರೆ, ಅದೆಲ್ಲ ತುಂಬ ಮಾಡಿದ್ದಾರೆ ಅವರು. ಹಾಂ, ಹೌದು.
ಹಾಗಾದ್ರೆ ಈ ಬಾರಿ ಬಿಜೆಪಿ ಬರ್ಬೋದು?
ಹಾಂ, ಬರ್ಬೋದು, ಚಾನ್ಸಸ್ ಉಂಟು. ಹಾಂ.
ಓಕೆ, ಮೋದಿ ಅವ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಮೋದಿ ಅವರು ತುಂಬ ಒಳ್ಳೆ ಜನ. ನನಗೆ ಸಹ ತುಂಬ ಇಷ್ಟ. ನನ್ನ ತಂದೆ, ಅಪ್ಪ, ಅಮ್ಮನಿಗೆ ಸಹ ತುಂಬ ಇಷ್ಟ ಉಂಟು ಮೋದಿ. ಮತ್ತು ಅವರು ತುಂಬ ಒಳ್ಳೇದು ಮಾಡ್ತಾ ಇದ್ದಾರೆ. ಕೊರೋನಾ ಟೈಮಲ್ಲಿ ಸಹ ತುಂಬ ಹೆಲ್ಪ್ ಮಾಡಿದ್ದಾರೆ ಜನರಿಗೆ. ರಾಹುಲ್ ಗಾಂಧಿ ಅವರ ಬಗ್ಗೆ ಅಷ್ಟು ಗೊತ್ತಿಲ್ಲ ನನಗೆ. ಹಾಂ, ಹೌದು.
ಸಿದ್ದರಾಮಯ್ಯ ಅವ್ರ ಬಗ್ಗೆ?
ಅವರು ಸಹ ತುಂಬ ಮಾಡಿದ್ದಾರೆ. ನನ್ನ ತಂದೆ ಸಹ ಹೇಳ್ತಾರೆ ಅವರ ಬಗ್ಗೆ ಎಲ್ಲ. ಅವರು ಸಹ ಒಳ್ಳೆ ಮಾಡ್ತಾರೆ. ಕುಮಾರಸ್ವಾಮಿ ಅಷ್ಟು ಗೊತ್ತಿಲ್ಲ ನನಗೆ ಅವರು. ಹಾಂ, ಹೌದು.
ನಮ್ಮ ಇವರು ಯಡಿಯೂರಪ್ಪರ ಬಗ್ಗೆ?
ಹಾಂ, ಅವರು ಸಹ ಒಳ್ಳೆ ಮಾಡ್ತಾ ಇದ್ದಾರೆ. ಎಲ್ಲ ಎಲ್ಲ ಮಕ್ಕಳಿಗೆಲ್ಲ ಹೆಲ್ಪ್ ಮಾಡ್ತಾ ಇದ್ದಾರೆ. ಕೊರೋನಾ ಟೈಮ್ ಅವರು ಸಹ ಕಾಂಟ್ರಿಬ್ಯೂಟ್ ಮಾಡಿದ್ದಾರೆ.
ಓಕೆ, ಧನ್ಯವಾದ.
ಮನೀಷಾ.
ಮನೀಷಾ.
ವಂಶಿತ, ವಂಶಿತ.
ಓಕೆ, ನಿಮ್ಮ ಒಪಿನಿಯನ್, ಯಾವ ಪಕ್ಷ ಬರ್ಬೋದು, ಯಾವ ಪಕ್ಷ ಉಳಿಬೋದು ಕೇಂದ್ರದಲ್ಲಿ?
ಯಾವ್ದು ಬರುತ್ತೆ ಅದು ನಮ್ಮ ಕೈಯಲ್ಲಿ ಅಂದರೆ ಇದೆ, ನಾವು ನೋಡ್ಬೇಕು ಯಾವುದು.
ಎಕ್ಸಾಕ್ಟ್ ಆಗಿ ಗೊತ್ತಿಲ್ಲ ಅಷ್ಟೇ ನಮಗೆ.
ಥಿಂಕಿಂಗ್ ಯಾವ್ದು ಬರ್ಬೋದು?
ಥಿಂಕಿಂಗ್ ಬಿಜೆಪಿ ಬರ್ಬೋದು.
ಬಿಜೆಪಿ ಬರ್ಬೋದು.
ಹೌದು, ಅಷ್ಟೇ. ಕಾಂಗ್ರೆಸ್ ಯಾಕೋ ಇಲ್ಲ.
ಯಾಕೋ ಇಲ್ಲ. ಯಾಕೆ ಕಾಂಗ್ರೆಸ್ ಬರಲ್ಲ ಅಂತ ನಿಮ್ಮ ಅನಿಸಿಕೆ?
ಇಲ್ಲ ಇಲ್ಲ, ಬರ್ಬೋದು. ಯಾರು ನಾವು ಹೇಳಕ್ ಈಗ ನಾವು ಹೇಳಿದ್ದು ಬಂದೇ ಹಂಗೇನಿಲ್ಲ.
ಅದು ಬರ್ಬೋದು, ಹೇಳಕ್ಕಾಗಲ್ಲ.
ಈಗ ವೋಟಿಂಗ್ ಮೇಲೆ ಡಿಪೆಂಡ್ ಅದಲ್ಲ.
ಫೇವರ್?
ನಮ್ಮ ಫೇವರ್ ಯಾವುದು ಇಲ್ಲ, ನಮ್ಮ ಫೇವರ್ ಎಲ್ಲದು ನೋಡ್ತೀವಿ.
ಎಲ್ಲ
ನಾವು ನೋಡ್ಬೇಕು ಅಂದ್ರೆ ನಮಗೆ ಲೀಡರ್ ಮೇನ್ ಬೇಕಾಗಿರೋದು. ಆ ಲೀಡರ್ ಗುಡ್.
ಹೇಳೋದಾದ್ರೆ ಇವಾಗ ಎರಡು ಕಡೆಯ ಕೇಂದ್ರದ ಲೀಡರ್ಸ್ ಏನು ಹೇಳೋದು? ಈಗ ಒಂದ್ ಕಡೆಯಲ್ಲಿ ಮೋದಿ ಆದ್ರೆ ಒಂದ್ ಕಡೆಯಲ್ಲಿ ರಾಹುಲ್ ಗಾಂಧಿ ಆದ್ರೆ, ಅವ್ರ ಇಬ್ಬರ ಬಗ್ಗೆ ಏನ್ ಹೇಳೋದು?
ಈಗ ಮೋದಿ ಬಗ್ಗೆ ಅಂದ್ರೆ ನಮಗೆ ಗೊತ್ತಿದೆ, ಅವ್ರು 10 ವರ್ಷ ಚೆನ್ನಾಗಿ ನಡೆಸಿದ್ದಾರೆ, ಮತ್ತೆ ಮುಂದೆನೂ ಅವರಿಗೂ ಕೊಡ್ತಾರೆ ಸುಮಾರು ಜನ, ನಾವು ಕೊಡ್ತೀವಿ.
ಸಪೋರ್ಟ್ ಇದೆ.
ಹೌದು, ಮತ್ತೆ ರಾಹುಲ್ ಗಾಂಧಿ ನಮ್ಗೆ ಇನ್ನೂ ಗೊತ್ತಿಲ್ಲ ಅವ್ರು ಹೆಂಗ್ ಮಾಡ್ತಾರಂತ.
ಆ ಬೇಸಿಸ್ ಮೇಲೆ ಅವ್ರನ್ನ ಬೇಕಾದ್ರೆ ಎಲೆಕ್ಟ್ ಮಾಡ್ಬೋದು. ಅಂದ್ರೆ ಅವ್ರು ಹೇಗ್ ಇಂಪ್ರೂವ್ ಮಾಡ್ಬೋದು ಅಂತೇಳಿ ಅವ್ರನ್ನ ಒಂದ್ಸತಿ ಆ ಥರ ಇದೆ, ಬಟ್ ಗೊತ್ತಿಲ್ಲ.
ಆಪರ್ಚುನಿಟಿ ಕೊಡ್ಬೋದು. ಬಟ್ ಮೋದಿದು ಜಾಸ್ತಿ ಪ್ರಿಫರೆನ್ಸ್ ಇದೆ.
ಓಕೆ, ನರೇಂದ್ರ ಮೋದಿ ಅವ್ರ ಬಗ್ಗೆ?
ನರೇಂದ್ರ ಮೋದಿ ಬೇಕು, ಅವರು ನಮಗೆ ನೆಕ್ಸ್ಟ್ ಚೆನ್ನಾಗಿ ನಡೆಸಿ.
ಬೇಕು.
ರಾಹುಲ್ ಗಾಂಧಿ ಇನ್ನು ಇಲ್ಲ.
ಸಿದ್ದರಾಮಯ್ಯ ಅವ್ರ ಬಗ್ಗೆ?
ಹಾ, ಓಕೆ, ಎಲ್ಲ ಫ್ರೀ.
ಸಿದ್ದರಾಮಯ್ಯ ಇಲ್ಲ, ಅದು 50-50 ಇದೆ, ಅದು 50-50 ಇದೆ ಅದು.
ಓಕೆ, ನಮ್ಮ ಯಡಿಯೂರಪ್ಪ ಅವ್ರ ಬಗ್ಗೆ?
ಹಾ, ಯಡಿಯೂರಪ್ಪ ಚೆನ್ನಾಗಿದೆ.
ಚೆನ್ನಾಗಿದೆ ಬಂದ್ರು.
ಕುಮಾರಸ್ವಾಮಿ ಅವರು?
ಹಾ, ಕುಮಾರಸ್ವಾಮಿ.
ನಂಗೆ ಬೇಡ.
ಓಕೆ, ನಮ್ಮ ಇವಾಗಿನ ಮಂಗಳೂರಿನ ಏನು ಬಿಜೆಪಿ ಅಭ್ಯರ್ಥಿ
ನಮಗೆ ಮಂಗಳೂರಿನ ಬಗ್ಗೆ ನಮಗೆ ಗೊತ್ತಿಲ್ಲ.
ಅಷ್ಟು ಗೊತ್ತಿಲ್ಲ. ಸೊ ನಮಗಿನ್ನು ಇನ್ಫಾರ್ಮೇಶನ್
ನಾವು ನಾವು ಬೇರೆ ಕಡೆಯಿಂದ ಬಂದಿದ್ದು.
ಓಕೆ, ಧನ್ಯವಾದ. ಎಸ್ ಸರ್, ನಮಸ್ತೆ, ತಮ್ಮ ಹೆಸರು?
Mubin. Actually, we are not from Karnataka, we are from Kerala. We don't know Kannada. അതുകൊണ്ട് നമ്മൾ മലയാളത്തിൽ പറയാം. ഇപ്രാവശ്യം കോൺഗ്രസ് വരണമെന്നാണ് നമ്മളൊരു ആഗ്രഹം. കാരണം ഭരണം, we are not satisfied with BJP's rule actually. Karnataka ഏതായാലും കർണാടക കോൺഗ്രസ് ജയിക്കുന്നതാണ് നമ്മളൊരു വിശ്വാസം. ഓൾറെഡി മറ്റേ ഇലക്ഷനിൽ, നിയമസഭാ ഇലക്ഷൻ ഓൾറെഡി കോൺഗ്രസ് ജയിച്ചിട്ടുണ്ട്. അപ്പോൾ ഈ ലോക്സഭാ ഇലക്ഷൻസിലും കോൺഗ്രസ് തന്നെ ജയിക്കണമെന്നാണ് നമ്മുടെ ഒരാഗ്രഹം.
എന്തിനാ ಇದು ಕಾಂಗ್ರೆಸ್ ಜಯಿക്കണം എന്തിനാ?
കാരണം BJPൻ്റെ റൂളിൽ നമ്മൾ സാറ്റിസ്ഫൈഡ് അല്ല. ഇവിടുത്തെ സബ്സിഡിയൊക്കെ കൂട്ടി, സിലിണ്ടറിൻ്റെ റേറ്റ് കൂട്ടി, അത് ഇത്. So we are not satisfied.
Okay, ಕಾಂಗ್ರೆಸ್ನ ಎಲ್ಲ ಯೋಜನೆ ಇದು ನಲ್ಲದಾಯ್ತಲ್ಲ?
അതിപ്പോൾ കുറേ വിന്നായിട്ടിട്ട് പ്രൂവ് ആക്കേണ്ടതാണ്. ഇപ്പോൾ ഇതുവരെയുള്ള ഇപ്പോൾ 10 ഇയേഴ്സ് ആയിട്ടുള്ള BJPൻ്റെ ഭരണത്തിൽ ആരും സാറ്റിസ്ഫൈഡ് അല്ല. പിന്നെ നോർത്ത് ഇന്ത്യൻ്റെ സിറ്റുവേഷൻസൊക്കെ നോക്കുമ്പോൾ അവിടെയൊക്കെ ഭയങ്കര വർഗീയതയും റേസിസം അങ്ങനത്തെ ഇഷ്യൂസ്, കമ്മ്യൂണൽ ഇഷ്യൂസ് അങ്ങനെയൊക്കെ ഉണ്ട്. സോ അതിനെതിരായിട്ട് കോൺഗ്രസ് വരണം, ഇന്ത്യ മുന്നണി ജയിക്കണം എന്നൊക്കെയാണ് നമ്മുടെ ആഗ്രഹവും പ്രാർത്ഥനയും.
ಇದು ಫಸ್ಟ್ ಓಟ ನಿಮ್ಮದು?
അല്ല അല്ല, സെക്കൻഡ്.
ಸೆಕೆಂಡ್ ಓಟ್. ಇದರ ಮುಂಬು?
അല്ല, ലോക്സഭ ഇലക്ഷൻസിൽ first vote.
Lok Sabha election ಇದರ ಮುಂಬು ವಿಧಾನಸಭಾ ಎಲೆಕ್ಷನ್ ಓಟ್?
first vote. ആ, വോട്ടാക്കി കേരളയിൽ.
Thank you, thank you very much madam. ನಮಸ್ತೆ, ತಮ್ಮ ಹೆಸರು?
ಮೀರಾ ಬಿ ಸುವರ್ಣ.
ನೀರು, ತಮ್ಮ ಹೆಸರು? ದೇವಕಿ. ಓಕೆ, ನಿಮ್ಮ ಅನಿಸಿಕೆ, ಈ ಬಾರಿ ಯಾವ ಪಕ್ಷ ಉಳಿಬೋದು, ಯಾವ ಪಕ್ಷ ಉರುಳ್ಬೋದು?
ಎಲ್ಲಿ, ಇಲ್ಲಿಯಾ ಅಲ್ಲ?
ಇಲ್ಲಿ ಸಹ ಕೇಂದ್ರದಲ್ಲಿ.
ನಮಗೆ ಇದು BJP ಬರ್ತದಂತ.
ಇಲ್ಲಿ BJP, ಕೇಂದ್ರದಲ್ಲಿ?
ಕೇಂದ್ರದಲ್ಲಿ ಹೇಳಲಿಕ್ಕೆ ಆಗುದಿಲ್ಲ.
ಹೇಳಲಿಕ್ಕೆ ಆಗುದು. ಇವಾಗ ನಿಮ್ಮ ಒಪಿನಿಯನ್ ಯಾವ ರೀತಿ ಬರ್ಬೋದು?
ಬರ್ಬೋದಂತ ಉಂಟು.
BJP ಬರ್ಬೋದು.
BJP ಬರ್ಬೋದಂತ, ಮತ್ತೆ ಗೊತ್ತಿಲ್ಲ.
ಮತ್ತೆ ಗೊತ್ತಿಲ್ಲ. ಓಕೆ, BJP ಯಾಕೆ ಬರ್ಬೋದು?
BJP ಅವರು ತುಂಬ ಒಳ್ಳೆ ಕೆಲಸ ಮಾಡಿದ್ರಲ್ಲ ಎಷ್ಟೋ. ಅಂದ್ರೆ ಮೋದಿ ನೋಡಿ, ಮೆಡಿಕಲ್ ಇದ್ದು ಮಾಡಿದ್ದಾರೆ, ನಮ್ದು ತುಂಬ ರೇಟ್ ಕಡಿಮೆಯಲ್ಲಿ ಸಿಗ್ತದೆ. ಮತ್ತು ಈಚೆಯಿಂದ ತುಂಬ ಕೆಲಸ ಮಾಡಿದ್ದಾರೆ. ಹಾಗೆ ಮಕ್ಕಳಿಗೆ ಇದು ಹೆಣ್ಣು ಮಗು ಹುಟ್ಟಿದ ತಕ್ಷಣ ಡೆಪಾಸಿಟ್ 1 ಲಕ್ಷ ಇಡುವುದು ಅದು ಆಗಲಿ, ಮತ್ತು ನಮಗೆ ರೇಷನ್ ಇದ್ದು ಮಾಡಿದಾರಲ್ಲ ಹಾಗೆ.
ರೇಷನ್ ಒಳ್ಳೆ ಮಾಡಿ.
ಮಾಡಿದ್ದಾರೆ.
ಓಕೆ, ಕಾಂಗ್ರೆಸ್ ಯಾಕೆ ಬೇಡ?
ಕಾಂಗ್ರೆಸ್ ಅಂದ್ರೆ ಇಷ್ಟು ಸಮಯ ಮಾಡಿದ್ರಲ್ಲ ಕಾಂಗ್ರೆಸ್ನವರು ಸಹ, ತುಂಬ ವರ್ಷದಿಂದ ಆಳಿದ್ರಲ್ಲ. ಸ್ವಲ್ಪ ಒಂದು ವರ್ಷ ಮೋದಿ, ಒಂದ್ಸಲ ಮೋದಿ ಬರಲಿ, ಮತ್ತೆ ನೋಡುವ.
ಇನ್ನೊಂದ್ಸಲ ಮೋದಿ ಬರಲಿ ಅಂತ ಆಶಿಸ್ತೀರಾ?
ಮತ್ತೆ ಯಾರು ಸಹ ಬರಲಿ.
ನರೇಂದ್ರ ಮೋದಿ ಅವ್ರ ಬಗ್ಗೆ ಏನು ಹೇಳ್ತೀರಾ?
Narendra Modi is a gentleman, ಒಳ್ಳೆಯ ವ್ಯಕ್ತಿ. ಮತ್ತೆ ಇನ್ನೊಂದು ಸರ್ತಿ ಸಹ ಅವರೇ ಬರಬೇಕು, ಮೋದಿ ಅವರು.
ರಾಹುಲ್ ಗಾಂಧಿ ಅವ್ರ ಬಗ್ಗೆ?
ರಾಹುಲ್ ಗಾಂಧಿ ಅಂದರೆ ಸ್ವಲ್ಪ ಇನ್ನೋಸೆಂಟ್ ಇದ್ದಾರೆ ಅಂತ ಅಷ್ಟೇ.
ಓಕೆ, ರಾಜಕೀಯಕ್ಕೆ ಬರಬೇಕು ಅಂತ ಅನ್ಸುತ್ತೆ?
ಬರಲಿ, ಹಾಗೇನಿಲ್ಲ, ಆದರೆ ಅಷ್ಟು ತಿಳುವಳಿಕೆ ಇಲ್ಲ ಅಂತ ಅಷ್ಟೇ.
ಓಕೆ, ಸಿದ್ದರಾಮಯ್ಯ ಅವ್ರ ಬಗ್ಗೆ?
ಸಿದ್ದರಾಮಯ್ಯ ಒಳ್ಳೆ ಮಾಡಿದ್ದಾರೆ, ಹಾಗೇನಿಲ್ಲ. ಅಂದರೆ ಬಡವರಿಗೆ ಬೇಕಾಗುವ ಎಲ್ಲ ಮಾಡಿದ್ದಾರೆ.
ಯಡಿಯೂರಪ್ಪ ಅವ್ರ ಬಗ್ಗೆ?
ಯಡಿಯೂರಪ್ಪ ಅಷ್ಟು ಇದಿಲ್ಲ ನಮಗೆ ಯಡಿಯೂರಪ್ಪ.
ಇವರು ಕುಮಾರಸ್ವಾಮಿ ಅವರು?
ಕುಮಾರಸ್ವಾಮಿ ಬೇಡ, JDS.
ಧನ್ಯವಾದಗಳು. ತಮ್ಮ ಹೆಸರು?
ಸಾತ್ವಿಕ್ ಕೊಪ್ಪ.
ಸಾತ್ವಿಕ್. ತಮ್ಮ ಹೆಸರು?
ವಾಣಿ.
ತಮ್ಮ ಹೆಸರು?
ಕಾರ್ತಿಕ್. ಆಲ್ಡ್ರಿನ್.
ಓಕೆ, ನಿಮ್ಮ ಅನಿಸಿಕೆ, ಈ ಬಾರಿ ಯಾವ ಪಕ್ಷ ಉಳಿಬಹುದು, ಯಾವ ಪಕ್ಷ ಉರುಳ್ಬಹುದು ಅಂತ?
BJPನೇ ಉಳಿಯುತ್ತೆ.
BJP ಉಳಿಯುತ್ತೆ, ಯಾಕೆ ಸರ್?
ಯಾಕಂದರೆ ಮೋದಿ ಇರೋ ತನಕ ಬಿಜೆಪಿನೇ, ನಾವು ಯೂತ್ ಇರೋ ತನಕ ಬಿಜೆಪಿನೇ.
ಬಿಜೆಪಿ ಅಂದ್ರೆ ಮೋದಿಯ ಬಗ್ಗೆ ಏನು ಹೇಳಕ್ ಇಷ್ಟಪಡ್ತೀರಾ?
ಏನಿಲ್ಲ, ಅವರೊಂದು ಶಕ್ತಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಅವರ ಒಂದು ಶಕ್ತಿ ಅಂತ ಹೇಳಕ್ ಇಷ್ಟಪಡ್ತೀರಾ? ಓಕೆ, ಬೇರೆ ಪಕ್ಷ ಯಾಕೆ ಸರ್ ಬೇಡ?
ಬೇರೆ ಪಕ್ಷ ಅಂದರೆ ಈಗ ಅವ್ರು ಬಿಟ್ಟು, ಬಿಜೆಪಿ ಬಿಟ್ಟು ಬೇರೆ ಯಾರು ಪ್ರೈಮ್ ಮಿನಿಸ್ಟರ್ ಆಗಕ್ಕೆ ಲಾಯಕ್ಕಿಲ್ಲ ಅಂತ ಅನ್ಸುತ್ತೆ. ಅದಕ್ಕೆ ಮೋದಿ ಆದರೆ ಒಂದು ಭಾರತಕ್ಕೆ ಸ್ಟ್ರೆಂತ್ ಇರುತ್ತೆ ಅಂತ.
ಓಕೆ, ಅಂದ್ರೆ ಕಾಂಗ್ರೆಸ್ ಅವರು ಇಷ್ಟೆಲ್ಲ ಯೋಜನೆ ಕೊಟ್ಟಿದ್ದಾರೆ, ತುಂಬಾ ಯೋಜನೆ.
ಯೋಜನೆ ತಗೊಂಡು ನಾವು ದುಡ್ಕೊಂಡು ತಿನ್ನೋದು ಕಲಿಬೇಕು. ಇನ್ನೊಬ್ರು ಕೊಟ್ಟಿದ್ದು ಯೂಸ್ ಮಾಡಿ ಇಷ್ಟ ಇಲ್ಲ ನಮಗೆ. ನಾವು ದುಡಿಬೇಕು, ನಾವು ದುಡಿಯೋದು ಕಲಿಸ್ಬೇಕಲ್ಲ. ಅದಕ್ಕೆ ನಮಗೆ ಮೋದಿ ಅವರು ಇಷ್ಟ.
ಓಕೆ, ನರೇಂದ್ರ ಮೋದಿ ಅವರ ಬಗ್ಗೆ ಏನು ಹೇಳಕ್ಕೆ?
ಹೇಳಿದೆ ಅಲ್ಲ, ಶಕ್ತಿ, ಅವರೊಂದು ಶಕ್ತಿ, ಅವ್ರು ಬೇಕೇ ಬೇಕು ನಮಗೆ.
ರಾಹುಲ್ ಗಾಂಧಿ ಅವರ ಬಗ್ಗೆ?
ರಾಹುಲ್ ಗಾಂಧಿ ಜಿಪ್, ಏನು ಹೇಳಕ್ ಇಷ್ಟಪಡಲ್ಲ ಅವ್ರ ಬಗ್ಗೆ.
ಸಿದ್ದರಾಮಯ್ಯ ಅವ್ರ ಬಗ್ಗೆ?
ಸಿದ್ದರಾಮಯ್ಯ ಬೇಡ, ಸಾಕು.
ಓಕೆ, ಕುಮಾರಸ್ವಾಮಿ ಅವ್ರ ಬಗ್ಗೆ?
ಕುಮಾರಸ್ವಾಮಿ ಅವರು ಒಬ್ಬ ಒಳ್ಳೆ ನಾಯಕ ಇರ್ಬೇಕನ್ಸುತ್ತೆ.
ಓಕೆ, ಯಡಿಯೂರಪ್ಪ ಅವ್ರ ಬಗ್ಗೆ?
ಯಡಿಯೂರಪ್ಪ ಅವ್ರ ಬಗ್ಗೆ ಏನು ಹೇಳಕ್ ಇಷ್ಟ ಆಗಲ್ಲ. ಮೋದಿ, ಬಿಜೆಪಿ ಅಂದ್ರೆ ಮೋದಿ ಅಂತ ಹೇಳಕ್ ಇಷ್ಟಪಡ್ತೀನಿ ಅಷ್ಟೇ.
ಎಸ್, ನಮಸ್ತೆ ಮೇಡಮ್, ತಮ್ಮ ಹೆಸರು?
ನನ್ನ ಹೆಸರು ವನಿತಾ ಅಂತೇಳಿ.
ವನಿತಾ.
ಈ ಸರ್ತಿ ಕಾಂಗ್ರೆಸ್ ಬರ್ತದೆ 100%.
ಯಾಕೆ ಸರ್, ಯಾಕೆ?
ಹಾಂ, ಯಾಕಂದರೆ at least there was so much of development. ಈ ರಿಲಿಜನ್ದು ಗಲಾಟೆ ಇರುವುದಿಲ್ಲ ಎಲ್ಲ ಕಡೆಯಲ್ಲಿ. ನೀನು ಕ್ರಿಶ್ಚಿಯನ್, ನೀನು ಶ್ರೀರಾಮ, ನೀನು ಅದು ಇದು, ಈಗೆಲ್ಲ ಉಂಟಾ? ಮುಂಚೆ ಇತ್ತಾ? ಇಲ್ಲ ಅಲ್ಲ. ನಮ್ಮ ಕಾಲೇಜಲ್ಲಿ ಎಲ್ಲರೂ ಸಹ ಇದ್ದರು, ನಮಗೆ ಒಂದು ಚೂರು ಪ್ರಾಬ್ಲಮ್ ಇರಲಿಲ್ಲ. ಈಗ ಯಾಕೆ ಅದೆಲ್ಲ?
ಎಸ್,
ಸೊ ಅಂತ ಅನ್ಬಾಯಸ್ ಬರಬೇಕು.
ಬರಬೇಕು.
ಹಾಂ.
ಓಕೆ, ಇವಾಗ ಜಾತಿ ಜಾತಿ ಮಧ್ಯೆ ಇದು ಗಲಾಟೆ ಆಗ್ತಿದೆ ಅಂತ ಹೇಳ್ತಾ ಇದ್ದಾರೆ.
ಎಸ್, ಅಫ್ಕೋರ್ಸ್, ನಿಮಗೆ ಗೊತ್ತುಂಟಲ್ಲ, ನೋಡ್ತಿರ್ಲಿಲ್ಲ.
ಓಕೆ, ಅಂದ್ರೆ ಬಿಜೆಪಿ ಬಂದ್ರೆ ಆಗ್ತದೆ ಅಂತ ಹೇಳ್ತಾ ಇದ್ದಾರೆ.
ಕಾಂಗ್ರೆಸ್ ಅವ್ರು ಕೊಡ್ತಾ ಇದ್ದಾರಲ್ಲ, 5 ಗ್ಯಾರಂಟಿಗಳು ಬಂದಿದೆ, ಎಲ್ಲ ಸ್ತ್ರೀಯರಿಗೆ 2000 ಬರ್ತದೆ. ಎಷ್ಟು ಪಾಪದವರು ಅದರಿಂದ ಬೆನಿಫಿಟ್ ಆಗಿದ್ದಾರೆ.
ಓಕೆ, ಎಲ್ಲ ಯೋಜನೆಗಳು ಫಲಕಾರಿಯಾಗಿ ಸಿಗ್ತಾ ಇದೆ.
ಹಾಂ, ಅಫ್ಕೋರ್ಸ್.
ಕೆಲವರು ಹೇಳ್ತಾರೆ ಸಿಗ್ತಾ ಇಲ್ಲ ನಮ್ಗೆ.
ಇಲ್ಲಪ್ಪ, ನಮ್ಮ ನೇಬರ್ನವ್ರು ಇವ್ರು ನೋಡಿ, ಇವರಿಗೆ ಸಿಗ್ತದೆ, ಎಲ್ಲರಿಗೆ ಸಿಗ್ತದೆ.
ಸಿಗ್ತಾ ಉಂಟು. ಸಿಗ್ತಾ ಇದೆ.
ಹಾಂ.
ರಾಹುಲ್ ಗಾಂಧಿ ಅವ್ರ ಬಗ್ಗೆ ಏನು ಹೇಳ್ತಾರೆ?
Oh, is a fantastic intelligent man.
Okay, Narendra Modi ಅವ್ರ ಬಗ್ಗೆ?
I don't want to any comment on him.
Okay, Siddaramaiah ಅವ್ರ ಬಗ್ಗೆ?
Siddaramaiah really is a great man. He has really worked hard for the upcoming of this Karnataka.
Okay, Kumaraswamy ಅವರ ಬಗ್ಗೆ?
Kumaraswamy party ಆಚೆ ಹೋಗ್ತಾರೆ, ಈಚೆಯಿಂದ ಬಿಜೆಪಿಗೆ ಬರ್ತಾರೆ, ಬಿಜೆಪಿಯಿಂದ ಆಚೆ ಹೋಗ್ತಾರೆ.
ಯಡಿಯೂರಪ್ಪರ ಬಗ್ಗೆ?
ಆ ಎಲ್ಲರೂ ಸೇಮ್.
ಯಡಿಯೂರಪ್ಪ.
ನಮಸ್ತೆ, ನಿಶಾ.
ನಿಶಾ ಅಂತ. ಓಕೆ, ನಿಮ್ಮ ಅನಿಸಿಕೆ, ಯಾವ ಪಕ್ಷ ಬರ್ಬೋದು, ಯಾವ ಪಕ್ಷ ಉರುಳ್ಬೋದು?
ಹಾಂ, ಅಫ್ಕೋರ್ಸ್ ಬಿಜೆಪಿ ಬರುತ್ತೆ.
ಬಿಜೆಪಿ ಬರುತ್ತೆ. ಯಾಕೆ ಬಿಜೆಪಿ ಬರ್ಬೋದು?
Because first of all Modi ನಮಗೆ ಬ್ರ್ಯಾಂಡ್ ಇದ್ದ ಹಾಗೆ, that name is enough, ಇಲ್ಲಿ ವೋಟ್ ಹಾಕ್ತಾರೆ.
ಓಕೆ, ಮೋದಿ ಅವರೊಂದು ಬ್ರ್ಯಾಂಡ್ ಇದ್ದಾಗೆ ಅವರು ಬರ್ಬೋದು.
ಇಂಡಿಯಾನ ರೆಪ್ರೆಸೆಂಟ್ ಮಾಡುವ ಬ್ರ್ಯಾಂಡ್ ಇದ್ದ ಹಾಗೆ ವರ್ಲ್ಡಲ್ಲಿ.
ಅನದರ್ ಪಕ್ಷ ಯಾಕೆ ಬೇಡ, ಬೇರೆ ಪಕ್ಷ ಯಾಕೆ ಬೇಡ?
We have ನಾವು ನೋಡಿದ್ದೇವಲ್ಲ, 70 ವರ್ಷಕ್ಕೆ ಮತ್ತು ಈ 10 ಇಯರ್ಸ್ಗೆ ಕಂಪೇರ್ ಮಾಡಿದರೆ ಎಜುಕೇಟೆಡ್ಸ್ಗೆ ನೋಡಬಹುದು. And even apart from that, ಅದು ಬಿಟ್ಟರೆ ಒಂದು ಲೋಕಲ್ ಜನರಿಗೆ ಕೂಡ ಎವ್ರಿ ಇಯರ್ ನಾವು ಯಾವುದಕ್ಕೆ ವೋಟ್ ಹಾಕ್ತೇವೆ ಅದನ್ನು ಬಿಟ್ಟು ಸಡನ್ ಚೇಂಜ್ ಮಾಡಿ ಇನ್ನೊಂದಕ್ಕೆ ವೋಟ್ ಹಾಕಲ್ಲ. ಹಾಗಿರ್ಬೇಕಾದ್ರೆ ನಾವು ರೀಸೆಂಟಾಗಿ ನೋಡ್ಬೋದು, ಮ್ಯಾಂಗ್ಳೂರ್ ಕಡೆಯಿಂದ ಮೇನ್ ಮ್ಯಾಂಗ್ಳೂರಲ್ಲಿ ಕಾಮತ್ ವಿನ್ ಆಗ್ತಾರೆ, ಅದರ ನಳಿನ್ ಕುಮಾರ್ ವಿನ್ ಆಗ್ತಾರೆ. ಆ್ಯಂಡ್ ಈವನ್ ಬ್ರಿಜೇಶ್ ಚೌಟ ಅವರಿಗೆ ಜಾಸ್ತಿ ಹೋಪ್ ಇದೆ ಇವಾಗ.
So yes, BJP ಬರುತ್ತೆ, ಶ್ಯೂರ್.
okay, ನಿಮ್ಮ ಲೆಕ್ಕದಲ್ಲಿ ಮಂಗಳೂರಲ್ಲಿ ಬಿಜೆಪಿ ಬರುತ್ತೆ, ಪಕ್ಕ ಬರುತ್ತೆ ನಿಮ್ಮ ಅನಿಸಿಕೆ.
ಯಾ, ಎಸ್.
ಎಸ್, ರಾಹುಲ್ ಗಾಂಧಿ ಅವ್ರ ಬಗ್ಗೆ ಏನು ಹೇಳ್ತೀರಾ?
ಗೊತ್ತಿದೆ, ಅಂದರೆ ಹೋಪ್ ಇಲ್ಲ ನೆಕ್ಸ್ಟ್ ಅವರು he wish to, but ಅವರಿಗೆ ಡಿಸರ್ವ್ ಅಲ್ಲ ಅನಿಸ್ತದೆ.
ನರೇಂದ್ರ ಮೋದಿ.
ಯಾರು?
ನರೇಂದ್ರ ಮೋದಿ.
ಅಫ್ಕೋರ್ಸ್ ನಾನು ಆಲ್ರೆಡಿ ಹೇಳಿದೆ, ಇಂಡಿಯಾದ ಬ್ರ್ಯಾಂಡ್ ಇದ್ದ ಹಾಗೆ ಇಂಡಿಯಾನ ಇಡೀ ವರ್ಲ್ಡಲ್ಲಿ ಒಂದು ಇಂಡಿಯಾ ವಿಶ್ವಗುರು ಅಂತೇಳಿ ಮಾಡಲಿಕ್ಕೆ ಬಂದಂತಹ person. Yeah.
Okay, Siddaramaiah.
Siddaramaiah leader is a good leader, but ಅವ್ರು ಏನು ಮಾಡಿದ್ರು ಅಂತ ಹೇಳಿದರೆ ಫ್ರೀ ಬೀಸನ್ನು ಕೊಟ್ಟು ಜನರನ್ನ ಅವರ ಸೈಡಿಗೆ ಎಳ್ಕೊಂಡ್ರು. ಆ್ಯಂಡ್ ಪ್ರಾಕ್ಟಿಕಲಿ ಎಕನಾಮಿಕಲಿ ಕೂಡ ಅದು ಆ್ಯಕ್ಚುಲಿ ವರ್ಕ್ ಆಗ್ತಾ ಇಲ್ಲ ಪ್ರಾಕ್ಟಿಕಲಿ ಇವಾಗ ಸಹ. ಇನ್ the sense work ಆಗ್ತಾ ಇಲ್ಲ ಅಂತ ಹೇಳಿದ್ರೆ ಫ್ರೀಸ್ ಎಲ್ಲ ಸಿಗ್ತಾ ಇದೆ, ಬಟ್ ಇದು ಇಂಡೈರೆಕ್ಟ್ಲಿ ನಮ್ಮ ಎಕನಾಮಿಗೆ ನೆಗೆಟಿವ್ ಇಫೆಕ್ಟ್ ಬೀಳ್ತದೆ. ಆ್ಯಂಡ್ ಈವನ್ ಸಾಲದಲ್ಲಿದ್ದಾರೆ ಅಂತೇಳಿ ಆಲ್ರೆಡಿ ಎಲ್ರಿಗೆ ಸಹ ಗೊತ್ತಿದೆ.
ಓಕೆ, ಕುಮಾರಸ್ವಾಮಿ ಅವರು.
Kumaraswamy king maker usually, what we all ನಮಗೆ ಗೊತ್ತಿರೋ ಪ್ರಕಾರ.
ಯಡಿಯೂರಪ್ಪ ಅವರು.
Yediyurappa one of the powerful politician actually.
Okay, ಇವಾಗಿನ ಕಾಂಗ್ರೆಸ್ ಅಭ್ಯರ್ಥಿ ಇಲ್ಲಿದೆ ಮಂಗಳೂರಲ್ಲಿ Padma
Padmanabha Poojary, and I don't know much about him, ನಮಗೆ ಜಾಸ್ತಿ ಗೊತ್ತಿಲ್ಲ. ಬ್ರಿಜೇಶ್ ಚೌಟರ ಬಗ್ಗೆ ಗೊತ್ತಿರುವಷ್ಟು ಪದ್ಮನಾಭ ಪೂಜಾರಿ ಬಗ್ಗೆ
ಬ್ರಿಜೇಶ್ ಚೌಟ ಅವ್ರ ಬಗ್ಗೆ.
ಒಬ್ರು ಸೈನ್ಯದಲ್ಲಿ ಇದ್ದವರು ಇವಾಗ ನಮ್ಮ ನಾಯಕರಾಗ್ತಾ ಇದ್ದಾರೆ ಅಂತ ಹೇಳಿದ್ರೆ that's amazing actually. ಅವರಿಗೆ ಒಂದು ದೇಶದ ಮೇಲೆ ಇರೋ ಪ್ರೀತಿ ನಮಗೆ ಎಕ್ಸ್ಪೆಕ್ಟ್ ಮಾಡ್ಬೋದು.
ತಮ್ಮ ಹೆಸರು?
ಕೃತಿಕಾ.
ಕೃತಿಕಾ. ತಮ್ಮ ಹೆಸರು?
ದೀಕ್ಷಾ.
ದೀಕ್ಷಾ.
ಯಶಿಕಾ.
ಯಶಿಕಾ. ಓಕೆ, ನಿಮ್ಮ ಅನಿಸಿಕೆ ಯಾವ ಪಕ್ಷ ಬರ್ಬೋದು ಈ ಬಾರಿ, ಯಾವ ಪಕ್ಷ ಹೊರಡ್ಬೋದು ಮಂಗಳೂರು?
ಇದು ಬಿಜೆಪಿ.
ಬಿಜೆಪಿ.
ಹಾ,
ಕೇಂದ್ರದಲ್ಲಿ
ಸೇಮ್ ಆಗಿರ್ಬೋದು.
ಸೇಮ್. ಯಾಕೆ ಬಿಜೆಪಿ ಬರ್ಬೋದು?
ಇಲ್ಲಿ ಮೋಸ್ಟ್ ಆಫ್ ದೆಮ್ ಅವರಿಗೇನೆ ಸಪೋರ್ಟ್ ಮಾಡುವವರಿದ್ದಾರೆ.
ಸಪೋರ್ಟ್ ಮಾಡೋರು ಇದ್ದಾರೆ, ಹಾಗೆ ನೀವು ಸಪೋರ್ಟ್ ಮಾಡ್ತಿದ್ದೀರಾ.
ಹಾ, ತುಂಬಾ ಜನ. ಹಾ,
ಅಂದ್ರೆ ಬಿಜೆಪಿ ಅವ್ರು ಏನ್ ಕೆಲಸ ಮಾಡಿದ್ದಾರೆ?
Smart city,
Smart city. Okay, ಏನಾದರೂ
ಫುಟ್ಪಾತ್ ಇದೆಲ್ಲ ಡೆವಲಪ್ಮೆಂಟ್ ಆಗಿದೆ.
ಈಗ ಬೇರೆ ಪಕ್ಷದ ಬಗ್ಗೆ ಹೇಳೋದಾದ್ರೆ ಯಾಕೆ ಬೇಡ?
ಬೇಡ ಅಂತಲ್ಲ, ಬರ್ಬೋದು, ಬಟ್ ಸ್ಟಿಲ್.
ನಿಮ್ಗೆ ಯಾವ್ದು ಬಂದ್ರು okay, First voters ಅಲ್ಲ ನೀವು ಈ ಬಾರಿ.
Yeah, it's okay.
ಓಕೆ, ಹೇಗೆ ಅನಿಸ್ತಿದೆ ವೋಟ್ ಮಾಡ್ಲಿಕ್ಕೆ?
Excited.
Excited.
<laughs> Yeah.
ಯಾವ ರೀತಿ ಇರುತ್ತೆ ಅಂತ ಎಕ್ಸೈಟ್ ಆಗಿದೆ. Okay, ಅಂದ್ರೆ ವಿಧಾನಸಭೆಗೆ ಮಾಡಿದ್ರ ಅಥವಾ first voting?
First.
First ವೋಟಿಗೆ first.
Yeah.
Okay, yes, Narendra Modi ಅವ್ರ ಬಗ್ಗೆ ಏನಾದ್ರು?
Great leader.
Great, best.
ಒಳ್ಳೆ ಕೆಲಸ.
ಒಳ್ಳೆ ಕೆಲಸ.
ಒಳ್ಳೆ ಕೆಲಸ ಮಾಡ್ತಾರೆ. ಓಕೆ, ರಾಹುಲ್ ಗಾಂಧಿ ಅವ್ರ ಬಗ್ಗೆ?
<laughs> ಅಷ್ಟು ಗೊತ್ತಿಲ್ಲ.
ಅಷ್ಟು ಗೊತ್ತಿಲ್ಲ. ಅಷ್ಟು ಗೊತ್ತಿಲ್ಲ.
ಅಷ್ಟು ಗೊತ್ತಿಲ್ಲ. ಓಕೆ, ಸಿದ್ದರಾಮಯ್ಯ ಅವ್ರ ಬಗ್ಗೆ?
ನಥಿಂಗ್ ಮಚ್, ಎಂತ ಇಂಪ್ರೂವ್ಮೆಂಟ್ ಅಷ್ಟು.
ನಥಿಂಗ್.
ಈಗ ಜಸ್ಟ್ ಅದೊಂದು ಪಾಲಿಸಿ ಮಾತ್ರ, ಆದ್ರೆ ಅದು ಎಷ್ಟು ದಿನ ಇರ್ತದೆ
ಯಾ, ಗೌರ್ಮೆಂಟ್.
ಓಕೆ, ಕುಮಾರಸ್ವಾಮಿ ಅವ್ರ ಬಗ್ಗೆ?
ಅಂತ ಗೊತ್ತಿಲ್ಲ.
ಅಷ್ಟು.
ಎಂತ ಕೆಲಸ ಇಲ್ಲ.
ಎಂತ? ಯಡಿಯೂರಪ್ಪ ಅವರು?
<laughs> ಅವರು ಇದ್ರು ಆದ್ರೆ ಇಲ್ಲದಿದ್ದ ಹಾಗೆ.
ಹಾ.
ಇಲ್ಲದಿದ್ದ ಹಾಗೆ. ಓಕೆ, ನಮ್ಮ ಮಂಗಳೂರಿನ ಇವಾಗಿನ ಬಿಜೆಪಿ ಅಭ್ಯರ್ಥಿ ಬ್ರಿಜೇಶ್ ಚೌಟ ಅವ್ರ ಬಗ್ಗೆ, captain Brijesh.
Nice, very nice.
Okay, ಅವ್ರ ಬಗ್ಗೆ ಗೊತ್ತಿದ್ಯಾ?
ಅಷ್ಟು ಗೊತ್ತಿಲ್ಲ, ಬಟ್ ಸ್ಟಿಲ್ ಅವರು ತುಂಬಾ ಪಾಪ್ಯುಲರ್ ಆಗಿದ್ದಾರೆ ಹಾಗೆ.
ಸ್ವಲ್ಪ ಸ್ವಲ್ಪ ಸ್ವಲ್ಪ.
ಓಕೆ, ಪದ್ಮರಾಜ್ ಪೂಜಾರಿ ಅವ್ರ ಬಗ್ಗೆ?
ಗೊತ್ತಿಲ್ಲ.
ಗೊತ್ತಿಲ್ಲ ಅಷ್ಟು.
ಗೊತ್ತಿಲ್ಲ.
Supra lights, ನಿಮ್ಮ ಕನಸಿನ ಮನೆಯನ್ನು ಅಂದಗೊಳಿಸುವ ಎಲ್ಲ ಲೈಟಿಂಗ್ ಉಪಕರಣಗಳು ಇಲ್ಲಿ ಲಭ್ಯವಿದೆ. Fans, geysers, attractive collections of decorative lights, commercial lights, outdoor lights, LED panels, LED strips, all variety of LED lights.
Up to 45% discount on fancy lights.
ಮಂಗಳೂರಿನ ಏಕೈಕ ಪ್ರಸಿದ್ಧ ಎಕ್ಸ್ಕ್ಲೂಸಿವ್ ಎಲ್ಇಡಿ ಲೈಟ್ ಶೋರೂಮ್. ಇಂದೇ ಭೇಟಿ ಕೊಡಿ Supra Lights, Pereira Pearls Building, opposite Baliga Stores, behind Bharat Mall, Bejai Kapikad, Mangalore.